ಹಲೋ ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ಬಾಡಿಗೆ ಮನೆಗೆ ಹೋಗುವಾಗ ಅನುಸರಿಸಬೇಕಾದಂತಹ ಪೂಜಾ ಪದ್ಧತಿಗಳನ್ನು ತಿಳಿಯೋಣ ಬನ್ನಿ. ಮೊದಲನೇದಾಗಿ ಶುಭ ದಿನವನ್ನು ಆಯ್ಕೆ ಮಾಡಿಕೊಳ್ಳಿ. ಒಳ್ಳೆಯ ದಿನಾಂಕ, ವಾರ ಹಾಗೂ ಸಮಯವನ್ನು ನೋಡಿಕೊಳ್ಳಿ. ಹೊಸ ಮನೆಗೆ ಹೋಗುವಾಗ ಈ ವಸ್ತುಗಳಿರಲಿ.
ತೆಂಗಿನಕಾಯಿ, ಅರಿಶಿನ, ಬೆಲ್ಲ, ಅಕ್ಕಿ ಹಾಗೂ ಹಾಲು, ಜೊತೆಯಲ್ಲಿ ದೇವರ ಫೋಟೋ ಕೂಡ ಇರಲಿ.
ವಿಘ್ನ ನಿವಾರಕ ಗಣೇಶನ ಮೂರ್ತಿ ಹೊಸ ಮನೆಗೆ ತೆಗೆದುಕೊಂಡು ಹೋಗಬೇಕು. ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಬೇಕು. ಹೊಸ್ತಿಲನ್ನು ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಬಾಗಿಲಿಗೆ ಹೂವಿನ ತೋರಣದಿಂದ ಸಿಂಗಾರಿಸಬೇಕು. ದೇವರ ಫೋಟೋ ದೇವರ ಮನೆಯಲ್ಲಿ ಇಟ್ಟು ಹೂವು ಇಟ್ಟು ಗಂಧದ ಕಡ್ಡಿ ಹಚ್ಚಿ ಬೆಳಗಬೇಕು. ನಂತರ ಅಡುಗೆ ಮನೆಯಲ್ಲಿ ಇರುವ ನೀರಿನ ಸಿಂಕ್ಗೆ ಅರಿಶಿನ ಕುಂಕುಮ ಹಚ್ಚಿ ಗಂಧದ ಕಡ್ಡಿಯಿಂದ ಬೆಳಗಬೇಕು. ದೇವರ ಕೋಣೆಯಲ್ಲಿ ಫೋಟೋ ಜೋಡಿಸಿ, ಕಳಸ ಜೋಡಿಸಿ, ವಿಗ್ರಹಗಳನ್ನು ಜೋಡಿಸಿ ದೇವರಿಗೆ ಕರ್ಪೂರ ಆರತಿ ಮಾಡಿ ತೆಂಗಿನಕಾಯಿ ಒಡೆದು ಹಣ್ಣುಗಳ ನೈವೇದ್ಯ ಮಾಡಬೇಕು. ಹಾಲು ಉಕ್ಕಿಸುವ ಶಾಸ್ತ್ರ. ಅಡುಗೆ ಮನೆಯ ಸಜ್ಜಾವನ್ನು ಒರೆಸಿಕೊಳ್ಳಬೇಕು. ಪೂರ್ವ ದಿಕ್ಕಿನ ಕಡೆಗೆ ಸ್ಟೋವ್ ಇಡಬೇಕು. ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಬೇಕು. ನಂತರ ಹೊಸ ಪಾತ್ರೆ ತೆಗೆದುಕೊಂಡು ಪಾತ್ರೆಗೆ ಹಾಲು ಹಾಕಿ ಸ್ಟೋವ್ ಮೇಲೆ ಇಡಬೇಕು. 3 ಬಾರಿ ಹಾಲು ಉಕ್ಕಿಸಬೇಕು. ಹಾಲಿಗೆ ಸಕ್ಕರೆ ಹಾಕಿ ದೇವರಿಗೆ ನೈವೇದ್ಯ ಮಾಡಿ ನಂತರ ಮನೆ ಮಂದಿಯೆಲ್ಲ ಹಾಲು ಕುಡಿಯಬೇಕು. ಹಾಲು ಉಕ್ಕಿಸಿದ ದಿನ ಸಿಹಿ ತಿಂಡಿ ಮಾಡಬೇಕು. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.